ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ನಾನು ಕೂಡ ಆರಾಮದೀನಿ ನೋಡ್ರಿ. ಅಮಾವಾಸ್ಯೆ ದಿವಸ ನಾವು ನಿನ್ನೆ ಮಠಕ್ಕೆ ಹೋಗಿದ್ವಿ. ಶ್ರೀ ಸದ್ಗುರು ಸದಾನಂದ ಆಶ್ರಮ ಅಂಥೇಳಿ. ಇದು ಬರೋದು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗುವಾಗ ರಾಯಾಪುರ ಅಂತ ಬರ್ತೈತಿ. ರಾಯಾಪುರದಾಗ ಐತಿದು ಮಠ. ಈ ಮಠ ನೋಡ್ರಿ, ಪುಣೆ, ಬಾಂಬೆ, ಬಳ್ಳಾರಿ, ಬೆಂಗಳೂರು ಎಲ್ಲ ಕಡೆನೂ ಮಠ ಅದಾವು. ಆದ್ರೆ ಇದು ಪ್ರಮುಖ, ಇದು ಭಾಳ ಮಹತ್ವ ಪಡೆದಂಥ ಸ್ಥಾನ ಇದು ಹುಬ್ಬಳ್ಳಿಯೊಳಗಿರೋದು, ರಾಯಾಪುರದಾಗಿರೋದು. ಯಾಕಂದ್ರೆ ಅವ್ರ ದಫನ ಇಲ್ಲೇ ಆಗಿರೋದ್ರಿಂದ ಇದು ಭಾಳ ಮಹತ್ವ ಪಡೆದೈತಿ. ಮೂಲ ಸ್ಥಳ ಅನ್ಬೋದು ಇದು. ನಾವು ಇಪ್ಪತ್ತು ವರ್ಷದಿಂದ ಇಲ್ಲಿ ನಡ್ಕೋತೀವಿ. ಆದ್ರೆ ಅಮಾವಾಸ್ಯೆಗೊಮ್ಮೆ ಬರ್ತಿದ್ವಿ ಮೊದಲೇ, ಈಗ ಆಗಂಗಿಲ್ಲ. ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ದರ್ಶನ ಪಡ್ಕೋತೇವೆ ನೋಡ್ರಿ. ಇಲ್ಲಿ ಮಠಕ್ಕೆ ಬಂದು ಒಬ್ಬೊಬ್ಬರಾಗಿ ಪಾದುಕೆಗಳಿಗೆ ನಮಸ್ಕಾರ ಮಾಡಿ ಮುಂದೆ ಹೋಗ್ತೀವಿ. ದೊಡ್ಡ ಮಗಳು, ಅಳಿಯ, ಮೊಮ್ಮಕ್ಕಳಿಬ್ಬರು, ನನ್ನ ಮಗ, ನಾನು ಬಂದೀವಿ ಇಲ್ಲಿ. ದೊಡ್ಡ ಮಗಳು ಹುಬ್ಳಿಯಾಗಿರೋದ್ರಿಂದ ಯಾವಾಗ ನಾವು ಕಾರ್ ತೊಗೊಂಡು ಹುಬ್ಳಿಗೆ ಬರ್ತೀವಿ ಆವಾಗ ಈ ಮಠಕ್ಕೆ ಬಂದೇ ಹೋಗೋದು. ಬಸ್ಸು ಆಟೋಕ್ಕೆ ಸರಿಯಾಗಲ್ಲ, ನಾವು ಗಾಡಿ ತಂದಾಗ ಮಾತ್ರ ಇಲ್ಲಿ ಬಂದು ದರ್ಶನ ತೊಗೊಂಡೇ ಹೋಗೋದು. ಹೀಗಾಗಿ ಬಂದಿದ್ವಿ ನಮ್ಮ ಕಾರ್ನ್ಯಾಗ. ಒಬ್ಬೊಬ್ಬರಾಗಿಲ್ಲೇ ನಮಸ್ಕಾರ ಮಾಡಿ ಪಾದುಕೆಗಳಿಗೆ. ಸದಾನಂದ ಅಜ್ಜಾರು ಅಂತ ನೋಡ್ರಿ, ಇವರು ಭಾಳ ಪವಾಡ ಪುರುಷರು. ಆರು ವರ್ಷದಿಂದ ಜೀವ ಇರುವವರೆಗೂ ಇವರ ಪವಾಡಗಳು ಅನೇಕ. ಒಂದು ಪುಸ್ತಕ ಐತಿ, ಅದನ್ನು ಓದಿಬಿಟ್ರಂತೂ ಮೈ ಜುಮ್ ಅಂತೈತಿ. ಎಷ್ಟೊಂದು ಪವಾಡಗಳು ಅದ್ರಾಗದಾವು. ಈಗ ನನ್ನ ಮಗನೂ ಮಾಲಿ ಹಾಕಿ ನಮಸ್ಕಾರ ಮಾಡಕತ್ತಾನು. ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಮ್ಮ ಮನುಷ್ಯ ಭಾಳ ಖುಷಿ ಆಗ್ಬಿಟ್ಟೈತೆ ನೋಡ್ರಿ, ಓಡಾಡ್ತಾನ. ಇಲ್ಲಿ ಆ ದೊಡ್ಡಕ್ಕೆ ಮಠ ಕಟ್ಸೋಕ್ಕಿಂತ ಪೂರ್ವದಲ್ಲಿ ಈ ರೂಮ್ನ್ಯಾಗ ನೆಲೆಸ್ತಿದ್ರು ಅಜ್ಜಾರು.
ಮುನ್ನೂನ ಬಂದಾವೇಂದ್ರ ಫುಲ್.
ಅದಕ್ಕೆ ಇಲ್ಲೊಂದು ಫೋಟೋ ಇಟ್ಟಾರ. ಹೆಚ್ಚು ಟೈಮ್ ಇಲ್ಲೇ ಕಳೆದಂಥ ರೂಮ್ ಇದು. ಆ ನಂತರ ಅದೊಂದು ದೊಡ್ಡಕ್ಕೆ ಮಠ ಕಟ್ಸ್ಯಾರು. ಇಲ್ಲಿ ಕೂಡ ಬಂದು ನಮಸ್ಕಾರ ಮಾಡಿ ಪ್ರಸಾದ ಇರ್ತೈತಿ ಇಲ್ಲಿ. ಎಲ್ಲರೂ ಪ್ರಸಾದ ಸ್ವೀಕರಣೆ ಮಾಡಿ.
ದೇವಸ್ಥಾನದಾಗ ಪ್ರಸಾದ ಅಂದರೆ ಎಷ್ಟು ಇಷ್ಟ ರೀ ಎಲ್ಲರಿಗೂ. ಸಾವಿರಾರು ಜನಕ್ಕೆ ಮಾಡಿದರು ಅಲ್ಲಿ ಸಾಂಬಾರ ನೆನೆಸ್ಕೊಳಂಥದ್ದು. ಆ ಪ್ರಸಾದದಾಗ ದೇವ್ರು ಪ್ರಸನ್ನ ಆಗಿರ್ತಾರ ಅಂತ ಹೇಳ್ತಾರೆ. ಹೀಗಾಗಿ ಪ್ರಸಾದ ಬಿಟ್ಟು ಹೋಗಬಾರ್ದು, ಸ್ವೀಕಾರ ಮಾಡಬೇಕು. ಇಲ್ಲಿ ನೋಡ್ರಿ, ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಪ್ರಸಾದನ.
ಕುತ್ಕೋ ಇಲ್ಲಿ, ಅಲ್ಲಿ ಕುತ್ಕೋ, ಇರ್ಲಿ, ಊಟ ಮಾಡ್ರಿ. ಅದಕ್ಕೆ.
ಆ ನಂತರ ಒಂದೆರಡು ಫೋಟೋಗಳನ್ನು ತಗೊಂಡ್ವಿ ಇಲ್ಲಿ ಮಠದ ಮುಂದೆ. ಇದು ಪ್ರತಿ ಅಮಾಸಿ ಗುರುವಾರಕ್ಕೆ ಸಾಯಂಕಾಲ ಎಂಟು ಗಂಟೆಲಿಂದ ಒಂಬತ್ತು ಗಂಟೆ ಮಟ್ಟ ಭಜನೆ ನಡೀತೈತಿ ಇಲ್ಲೇ. ಸಿಕ್ಕಾಪಟ್ಟೆ ರಶ್ಶ. ಎಷ್ಟು ದೊಡ್ಡ ಸ್ಥಳ ಇದ್ದರೂ ನಿಲ್ಲಾಕ ಜಾಗ ಇರ್ತಿರಂಗಿಲ್ಲ. ಅದಕ್ಕೋಸ್ಕರ ನಾವು ಬೆಳಗ್ಗೆನ ಮಧ್ಯಾಹ್ನನ ಬಂದೀವಿ ಇಲ್ಲಿ. ನಮ್ಮ ಮೋನಿಶಿಂದ ಎಕ್ಸಾಮ್ ಒಂದು ನಡೆದೈತಲ್ಲ, ಓದ್ಬೇಕು ಅವನು, ಹಿಂಗಾಗಿ ಮಧ್ಯಾಹ್ನ ಬಂದ್ವಿ ದರ್ಶನಕ್ಕೆ. ಹುಬ್ಬಳ್ಳಿ ಸುತ್ತಮುತ್ತ ಯಾರಾದರೂ ಇದ್ರೆ ಅಥವಾ ಹುಬ್ಬಳ್ಳಿಗೆ ಬಂದ್ರೆ ಈ ಮಠಕ್ಕೆ ಭೇಟಿಯಾಗ್ರಿ, ಒಳ್ಳೇದಾಗ್ತತಿ. ಶ್ರೀ ಸದ್ಗುರು ಸದಾನಂದ ಆಶ್ರಮ ಅಂತ ರಾಯಾಪುರದಾಗಿದ್ದು ಹುಬ್ಬಳ್ಳಿ ಧಾರವಾಡ ನಡುವೆ ಐತಿ. ಸವಾ ಸಾವಿರಾರು ಪವಾಡಗಳನ್ನು ನಿರ್ಮಿಸಿದಂತಹ ಸೃಷ್ಟಿಸಿದಂತಹ ಪವಾಡ ಪುರುಷರವರು. ಅಲ್ಲಿ ಮುಗಿಸ್ಕೊಂಡು ನಾವು ಇಲ್ಲಿ ಪ್ರಸಾದ ಮುಗಿಸ್ಕೊಂಡು ಇಲ್ಲಿ ನೋಡ್ರಿ, ತೋಳನ ಕೆರೆ ಅಂತ ಐತಿ, ದೊಡ್ಡ ಕೆರೆ ಐತಿ. ಕೆರೆ ಪಕ್ಕಕ್ಕೆ ಪಾರ್ಕ್ ಐತಿ. ನಮ್ಮ ಮೋನಿಶ್ ಈ ಪಾರ್ಕಿಗೆ ಹೋಗೋನು ಅಂತ ಹಠ ಹಿಡ್ದ. ಅದಕ್ಕೆ ಅಲ್ಲಿ ದೇವಸ್ಥಾನದ ದರ್ಶನ ತಗೊಂಡು ಪ್ರಸಾದ ತಗೊಂಡು ಇಲ್ಲಿ ಪಾರ್ಕಿಗೆ ಬಂದ್ವಿ ನೋಡ್ರಿ. ವಿದ್ಯಾನಗರದಾಗ, ಹುಬ್ಳಿಯೊಳಗೆ ವಿದ್ಯಾನಗರದಾಗ ಐತಿ ಇದು ಪಾರ್ಕು. ಇಲ್ಲಿ ಎಂಟ್ರೆನ್ಸ್ ಫೀ ಇಪ್ಪತ್ತು ರೂಪಾಯಿ ಐತಿ. ಒಳಗಡೆ ಹೋದ್ರೆ ದೊಡ್ಡ ಜಾಗ ಐತ್ರಿ. ಭಾಳ ಅಂದ್ರೆ ಭಾಳ, ಒಂದು ಮೂರು ಕಿಲೋಮೀಟ್ರ್ ದೊಡ್ಡದಿರ್ಬೋದು ಬಹುಶಃ ಇದು, ಬರೋಬ್ಬರಿ ದೊಡ್ಡಕ್ಕೈತಿ ನೋಡ್ರಿ. ಎಂಟ್ರೆನ್ಸ್ ಹೋದ್ಕೊಳ್ಳೆ ಒಂದು ಗಾಡಿಗಳಿಟ್ಟಾರ್ಲಿ ಇವು. ಒಂದೊಂದು ವೆರೈಟಿ ಗಾಡಿಗಳದಾವು. ಈ ಗಾಡಿ ಎದಕ್ಕೆ ಇಟ್ಟಾರಪ್ಪ ಅಂದ್ಕೊಂಡಿದ್ನಿ. ಇದ್ರ ರೌಂಡ್ ಹಾಕಿಸ್ತಾರ ಅವ್ರು. ಒಬ್ಬರಿಗೆ ಐವತ್ತು ರೂಪಾಯ್ದಂಗೆ ತಗೊಂಡು ರೌಂಡ್ ಹಾಕಿಸ್ತಾರೆ ನೋಡ್ರಿ. ಕೆರೆ ನೋಡ್ರಿ, ಇಲ್ಲಿ ದೊಡ್ಡ ಕೆರೆ ಐತಿ. ಕೆರೆ ಪಕ್ಕಕ್ಕೆ ಪಾರ್ಕ್ ಬಹಳ ಚಂದ ಐತಿ ಅಂದ್ರೆ ಭಾಳ ಚಂದ ಐತ್ರಿ ಇದು. ಅಷ್ಟ ಕ್ಲೀನ್ ಐತಿ. ಜನ ಜಾತ್ರೆ ಸಂಡೇ ಇರೋದ್ರಿಂದ ಬರೋಬ್ಬರಿ ಜನ ಬಂದಿದ್ರು. ಭಾಳ ಚಂದ ಐತಿ. ಇಲ್ಲಿ ಗ್ರೀನರಿ ಹುಲ್ಲಂತೂ ಮಸ್ತ್ ಐತಿ, ತಂಪು, ಗಿಡದ ನೆರಳು. ಇಲ್ಲಿ ಹಂಗೆ ಬರಬಾರ್ದ್ರಿ, ನಾವು ಹಂಗೆ ಅಲ್ಲಿ ಮಠದಾಗ ಪ್ರಸಾದ ತೊಗೊಂಡೇ ಬಂದ್ವಿ, ತಿನ್ ಉಂಡು. ಇಲ್ಲಿ ನೋಡ್ರಿ ಊಟಕ್ಕೆ ಕರ್ ಕಟ್ಕೊಂಬರ್ಬೇಕು ನೋಡ್ರಿ. ಊಟಕ್ಕೆ ಕಟ್ಕೊಂಬಂದ್ರೆ ಕುತ್ಕೊಂಡು ಉಣ್ಣಾಕೆ ಇಷ್ಟು ಚಂದನ ಪ್ಲೇಸ್ ಐತ್ರಿ ಇದು, ಸೂಪರಾಗೈತಿ. ಬೆಳಿಗ್ಗೆ ಬಂದು ಸಾಯಂಕಾಲ ಹೋಗ್ಬೋದು ಆರಾಮ್ಸೆ.
ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಗಾಡಿ ನೋಡ್ರಿ, ಅಲ್ಲೊಂದು ವೈಟ್ ಗಾಡಿ ಇತ್ತು, ಇಲ್ಲೊಂದು ರೆಡ್ ಗಾಡಿ ಐತಿ. ನಾನು ಮನೀಶ್ ಇದ್ರಾಗ ಕುಂತು ಫೋಟೋ ತೆಗಿಸ್ಕೊಂಡು ಬಾ ಅಂತ ಹತ್ತಿದ್ವಿ. ಮಗ ಫೋಟೋ ತೆಗೆದ್ನು. ಒಂದು ನಾಲ್ಕೈದು ವೆರೈಟಿ ಗಾಡಿಗಳದಾವ ಇಲ್ಲೇ. ಕೊನೆಗೆ ಒಂದು ಗಾಡಿಯೊಳಗೆ ನಾವು ಹತ್ತೇ ಬಿಟ್ಟೇವಿ. ತೋರಿಸ್ತೇನೆ ಮುಂದೆ ನಿಮಗೆ. ಅದು ಎರಡು ಕಿಲೋಮೀಟ್ರ್ ರೌಂಡ್ ಹಾಕಿ ಬರ್ತೈತೆ ಆ ಗಾಡಿ. ನಮ್ಮನ್ನು ಹತ್ತಿಸ್ಕೊಂಡು ಒಬ್ರಿಗೆ ಐವತ್ತು ರೂಪಾಯಿಗೆ. ಉಷ್ಟ್ರು ಒಂದು ವೈಟ್ ಗಾಡಿಯೊಳಗೆ ಹತ್ತಿ ಎರಡು ಕಿಲೋಮೀಟ್ರ್ ರೌಂಡ್ ಹಾಕಿ ಬಂದೇವಿ. ಮುಂದೆ ತೋರಿಸ್ತೀನಿ. ದೇವಸ್ಥಾನ ಅಂದ್ಕೊಳ್ಳಿ ಮನಸ್ಸಿಗೆ ಎಷ್ಟೊಂದು ನೆಮ್ಮದಿ ಸಿಗ್ತೈತಿ, ಖುಷಿ ಕೊಡ್ತೈತಿ. ಇಲ್ಲಿ ನೋಡ್ರಿ, ಇದೇ ಗಾಡಿಯೊಳಗೆ ನಾವು ಹತ್ತೇವೆ, ಆಮೇಲೆ ತೋರಿಸ್ತೀವಿ. ಕುದುರೆನೂ ಇತ್ತಿಲ್ಲ. ಗ್ರೀನ್ ನೋಡ್ರಿ, ಇಲ್ಲಿ ಹುಲ್ಲು ಎಷ್ಟು ಚಂದ ಐತಿ, ಗಿಡಗಳು ತುಂಬ್ಯಾವು. ಇದೇ ಗಾಡಿಯೊಳಗೆ ಕೂತ್ಕೊಂಡು ನಾವು ಎರಡು ಕಿಲೋಮೀಟ್ರ್ ರೌಂಡ್ ಹೊಡ್ಸಿದ್ರು ಹೋಗಿದ್ವಿ.
ದೀಪ.
ನಮ್ಮ ಮನುಷ್ಯ ನೋಡ್ರಿ ಹೆಂಗೆ ಕುಂತಾನ ಸು ಸ್ಟಾರ್ಟಿಂಗ ಖುಷಿ ಅಂದ್ರೆ ಖುಷಿ ಅವನಿಗೆ. ನಾನು ನನ್ನ ಮಗಳು ಒಂದ್ರ ಕುಂತೀವಿ. ನಮ್ಮ ಮಗ ವಿಡಿಯೋ ಮಾಡಕತ್ತಾನು. ಹೊಂಟತ್ ನೋಡ್ರಿ ಗಾಡಿ.
ಅದು ಇಲ್ಲೋಕೆ ನಮೇನ್.
ಇಲ್ಲಿ ದೊಡ್ಡ ಕೆರೆ, ಕೆರೆ ಪಕ್ಕಕ್ಕೆ ಹಾಸಿ ಹೋಗ್ತೈತಿ.
ಹ್ಮ್.
ಇಲ್ಲೋಕೆ.
ಅತೀ ದೊಡ್ಡ ಪಾರ್ಕ್ ರೀ, ಬರೋಬ್ಬರಿ ದೊಡ್ಡದೈತಿ, ಮಸ್ತ್ ಐತಿ. ಮಕ್ಕಳಿಗೆ ಆಡಾಕ ಇನ್ನೂ ನಾವು ಕಾಲು ಭಾಗ ಅಷ್ಟೇ ವಿಡಿಯೋ ಮಾಡ್ಕೊಂಡೇವಿ, ಇನ್ನೂ ಸಿಕ್ಕಾಪಟ್ಟೆ ಅದಾವ ಆಡವು, ಪೂರ್ತಿ ಮಾಡ್ಕೊಂಡಿಲ್ಲ. ಬರೀ ಕಾಲು ಭಾಗ ಅವ ಯಾವ್ಯಾವ ಆಡ್ಯಾನ ಅಷ್ಟೇ ವಿಡಿಯೋ ಮಾಡೀವಿ. ನೋಡ್ರಿ ಮಕ್ಕಳಿಗೆ ಎಷ್ಟು ಖುಷಿ. ಹೆಚ್ಚು ಕಡಿಮೆ ಒಂದು ಎರಡು ಮೂರು ತಾಸು ಇಲ್ಲಿ ಒಳಗಡೆ ಇದ್ವಿ. ಆ ನಂತರ ಹೊರಗೆ ಬಂದು ಐಸ್ ಕ್ರೀಮ್ ತಿಂದು ಮನೆಗೆ ಬಂದ್ವಿ. ಈ ಥರ ಸಂಡೇ ಬೆಳಗ್ಗಿಂದ ಸಂಜೆ ಮಟ್ಟ ದೇವಸ್ಥಾನಕ್ಕೆ, ಪಾರ್ಕಿಗೆ ಮುಗೀತು ನೋಡ್ರಿ ನಮ್ಮ ಟೈಮು. ಮನು ಭಾರಿ ಖುಷಿಯಾಗಿದ್ದ ನಮ್ಮ ಮನುಷ್ಯ.
ಭಾರಿ ವಿಶಾಲವಾಗಿ ಐತಿ ಇದು ಪಾರ್ಕ್, ದೊಡ್ಡಕ್ಕೆ ಐತಿ ನೋಡ್ರಿ. ಎಷ್ಟು ಗ್ರೀನರಿ ಐತಿ ನೋಡ್ರಿ, ಗ್ರೀನ್ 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 ಚಂದ ಹುಲ್ಲು ಬೆಳೆಸ್ಯಾರ. ಆರಾಮ್ಸೆ ಊಟ ಮಾಡ್ಕೊಂಡು ಮಸ್ತ್ನಾಗ ಇಲ್ಲಿ ಬೆಳಗ್ಗಿಂದ ಸಂಜೆ ಮಟ್ಟ ಇದ್ದು ಹೋಗ್ಬೋದು. ತೋಳನ ಕೆರೆ ಅಂತ ನೋಡ್ರಿ. ಒಂದಿಷ್ಟು ಫೋಟೋಗಳನ್ನು ಹಾಕೀನಿ ನೋಡ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.